ನಮಸ್ತೆ ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಅಶೋಕ್ ರಿಯಲ್ ಪತ್ನಿ ಯಾರು ಗೊತ್ತಾ? ಇವರ ಹಿನ್ನೆಲೆ ಗೊತ್ತಾದರೆ ನೀವು ಕೂಡ ಶಾಕ್ ಆಗ್ತೀರಾ. ಈ ಸೀತಾರಾಮ ಸೀರಿಯಲ್ನ ಎಲ್ಲ ಪಾತ್ರಗಳನ್ನು ಕೂಡ ಜನರು ಮೆಚ್ಚಿಕೊಂಡಿದ್ದಾರೆ. ಇದರಲ್ಲಿ ರಾಮನ ಗೆಳೆಯ ಅಶೋಕನ ಪಾತ್ರವೂ ಕೂಡ ಒಂದು. ಇದೀಗ ಈ ನಟನ ನಿಜವಾದ ಹೆಸರೇನು, ಅವರ ಪತ್ನಿ ಯಾರು, ಹಿನ್ನೆಲೆ ಏನು ಎನ್ನುವುದರ ಬಗ್ಗೆ ಸಣ್ಣ ಮಾಹಿತಿ ಇಲ್ಲಿದೆ ನೋಡಿ. ಕನ್ನಡ ಕಿರುತೆರೆ ಲೋಕದಲ್ಲಿ ಆಗುತ್ತಿರುವ ಬದಲಾವಣೆಯಿಂದ ಹತ್ತಾರು ಹೊಸ ಸೀರಿಯಲ್ಗಳು ಪ್ರಸಾರವಾಗುತ್ತಿದೆ. ಅದರಲ್ಲಿ ಸೀತಾರಾಮ ಧಾರಾವಾಹಿಯೂ ಕೂಡ ಒಂದು. ಇದರಲ್ಲಿ ಅಗ್ನಿಸಾಕ್ಷಿ ಖ್ಯಾತಿಯ ವೈಷ್ಣವಿ ಗೌಡ ಹಾಗೂ ಪುಟ್ಟಗೌರಿ ಖ್ಯಾತಿಯ ಗಗನ್ ಚಿನ್ನಪ್ಪ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಧಾರಾವಾಹಿಯಲ್ಲಿ ನಟ ಅಶೋಕ್ ಶರ್ಮಾ ಅವರದ್ದು ಒಂದು ಪ್ರಮುಖ ಪಾತ್ರ ಅಂತಲೇ ಹೇಳಬಹುದು. ಇವರು ಬರೀ ಸೀರಿಯಲ್ ಮಾತ್ರವಲ್ಲದೆ ಯಶ್ ಅವರ ಹಲವಾರು ಸಿನಿಮಾಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ನಟನೆಯ ಹೊರತಾಗಿ ನಾಯಕ ಅಶೋಕ್ ಗಾಯಕನೂ ಕೂಡ ಹೌದು. ಈಗಾಗಲೇ ಹಲವಾರು ಸಿನಿಮಾದ ಹಾಡುಗಳಿಗೆ ಇವರು ಧ್ವನಿಯಾಗಿದ್ದಾರೆ. ತಮ್ಮ ಪ್ರತಿಭೆ ಹಾಗೂ ಪರಿಶ್ರಮದಿಂದ ನಿಧಾನಕ್ಕೆ ಬೆಳೆದು ಬಂದ ನಟ ಅಶೋಕ್ ಶರ್ಮಾ ಜೀವನದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೋಡಿದ ಇವರು ಸೀರಿಯಲ್, ಸಿನಿಮಾ, ಗಾಯನ ಹೀಗೆ ಹಲವಾರು ಕಲಾ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಇನ್ನು ಈ ನಟನ ಪತ್ನಿಯ ಬಗ್ಗೆ ಹೇಳೋದಿದ್ರೆ ಪೂಜಾ ಎಂದು ಸುದ್ದಿಗಳು ಹರಿದಾಡ್ತಾ ಇದೆ. ಅವರ ಹೆಂಡತಿಯ ಹೆಸರು ಪೂಜಾ ಅಂತ ಹೇಳಿ. ತುಂಬಾ ಮುದ್ದಾದ ಜೋಡಿ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಅಶೋಕ್ ಹಾಗೂ ಪೂಜಾ ಅವ್ರದ್ದು ತುಂಬಾ ಮುದ್ದಾದ ಜೋಡಿ. ಬಟ್ ಎಲ್ಲೂ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ಳದೇ ಇರುವಂತಹ ಜೋಡಿ ಅಂತಲೇ ಹೇಳ್ಬೋದು. ಅಂದರೆ ಅಶೋಕ್ ಸರ್ ಒಬ್ಬರೇ ಫ್ರೇಮಲ್ಲಿ ಕಾಣಿಸ್ಕೊತಾರೆ, ಅವರ ಹೆಂಡತಿ ಯಾವತ್ತಿಗೂ ತೆರೆ ಮೇಲೆ ಕಾಣಲಿಕ್ಕೆ ಸಿಗೋದಿಲ್ಲ. ಬಟ್ ಎನಿವೇಸ್ ಯಾವಾಗಲೂ ಖುಷಿಯಾಗಿ ಹೀಗೇನೆ ಜೊತೆ ಜೊತೆಯಾಗಲಿ ಇರಲಿ ಅಂತ ಹೇಳಿ ಆಶಿಸೋಣ ನಾವು ಕೂಡ. ಸೊ ಈ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋ ನೋಡ್ತಿದ್ದೀರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.
ಹಾಗೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಯಾಕಂತಂದರೆ ಅಶೋಕ್ ಅವರು ಎಲ್ಲೂ ಕೂಡ ತಮ್ಮ ಪತ್ನಿಯ ಬಗ್ಗೆ ಹೇಳ್ಕೊಂಡಿಲ್ಲ, ಹಾಗೆ ಎಲ್ಲಿ ಕೂಡ ಪೋಸ್ಟ್ ಮಾಡಿಲ್ಲ, ಯಾವುದೇ ಅವರ ಖಾತೆಯಲ್ಲಿ ಆಗ್ಬೋದು ಪೋಸ್ಟ್ ಮಾಡಿಲ್ಲ. ಇದು ಜಸ್ಟ್ ಹರಿದಾಡ್ತಿರೋ ಸುದ್ದಿ ಅಷ್ಟೇ, ಒಂದು gossip ಅಂತ ಕೂಡ ಹೇಳ್ಬೋದು. ಎನಿವೇ ಇದ್ದರೆ ಈ ಜೋಡಿ ತುಂಬಾ ಚೆನ್ನಾಗಿರಲಿ ಅಂತ ನಾನು ಕೂಡ ಆಶಿಸ್ತೇನೆ ಸ್ನೇಹಿತರೆ.